ನಮಸ್ಕಾರ ಸ್ನೇಹಿತರೆ, VIRAJ YouTube ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇಂದಿನ ವಿಡಿಯೋದಲ್ಲಿ ನಾವು 10ನೇ ತರಗತಿಯ ಗಣಿತ ಪಾಠ ವಾಸ್ತವ ಸಂಖ್ಯೆಗಳ ಮುಂದುವರಿದ ಭಾಗವನ್ನು ನಾವು ಅಭ್ಯಾಸ ಮಾಡೋಣ. ಅದರಲ್ಲಿ ನಾವು ಇವತ್ತು ವಾಸ್ತವ ಸಂಖ್ಯೆಗಳ ಅಭ್ಯಾಸ 1.2 ನಾವಿವತ್ತು ಬಿಡಿಸೋಣ. ಮೊದಲನೇ ಪ್ರಶ್ನೆ ಏನಿದೆ ಅಂದರೆ, √5 ಒಂದು ಭಾಗಲಬ್ಧ ಸಂಖ್ಯೆ ಅಂತೇಳಿ ಸಾಧಿಸಿ ಅಂತ ಹೇಳಿದ್ದಾರೆ. ನಾ ಹಿಂದಿನ ವಿಡಿಯೋದಲ್ಲಿ √2 ಮತ್ತು √3 ಅಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ಸಾಧಿಸೋದನ್ನ ನಿಮಗೆ ತೋರಿಸ್ಕೊಟ್ಟಿದ್ದೆ. ಅದೇ ಥರ ಏನಿದು ಸೇಮ್ ಬರುತ್ತೆ. ಈಗ ನೋಡಿ, √5 ಒಂದು ಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ಊಹಿಸಿಕೊಳ್ಳೋಣ. ಯಾವುದೇ ಒಂದು ಭಾಗಲಬ್ಧ ಸಂಖ್ಯೆಯನ್ನು ನಾವು ಹೆಂಗೆ ಬರಿತೀವಿ? P by Q ರೂಪದಲ್ಲಿ ಬರಿತೀವಿ ಅಥವಾ ವ್ಯಕ್ತಪಡಿಸ್ತೀವಿ. √5 is equal to P by Q. P ಕ್ಯೂಗಳು ಇವು ಸಹ ಅವಿಭಾಜ್ಯ ಸಂಖ್ಯೆಗಳಾಗಿರಲಿ, ಪೂರ್ಣಾಂಕಗಳಾಗಿರಲಿ, ಆದರೆ ಕ್ಯೂ ಏನು 0ಗೆ ಸಮ ಇರಬಾರ್ದು ಅಂತ ನಾನು ಹೇಳಿದ್ದೀನಿ. ಇದರ ಅರ್ಥ ಏನಂತಂದರೆ ಕ್ಯೂ 0ಗೆ ಸಮ ಇರಬಾರ್ದು. ಇಲ್ಲೇನು ಹೇಳಿದಾರರು, ಇವು ಸಹ ಅವಿಭಾಜ್ಯ ಸಂಖ್ಯೆಗಳಾಗಿರಲಿ ಅಂತ ಇದ್ದಾರೆ. ಈ ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತಂದ್ರೆ ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಅಂದರೆ ಸಹ ಅವಿಭಾಜ್ಯ ಸಂಖ್ಯೆಗಳಂದ್ರೆ ಯಾವುದೇ ಎರಡು ಅವಿಭಾಜ್ಯ ಅಪವರ್ತನಗಳ ಸಾಮಾನ್ಯ ಅಪವರ್ತನ ಏನಾಗಿರ್ಬೇಕು, ಸಾರಿ, ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಸಾಮಾನ್ಯ ಅಪವರ್ತನ ಏನಾಗಿರ್ಬೇಕು, ಒಂದಾಗಿರ್ಬೇಕು, ಒಂದು ಬಿಟ್ಟು ಬೇರೆ ಏನು ಆಗಿರಬಾರ್ದು. ಅದಕ್ಕೆ ನಾವೇನಂತ ಹೇಳ್ತೀವಿ, ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳ್ತೀವಿ. ಎರಡೂ ಕಡೆ ವರ್ಗಗೊಳಿಸಿದಾಗ ಏನಾಗುತ್ತೆ ಅಂತ ನೋಡ್ರಿ. ಇಲ್ಲಿ ಎರಡು ಕಡೆ √5 square is equal to P divided by Q square, P divided by Q whole square ಆಗುತ್ತೆ. ಆಮೇಲೆ ನೋಡಿ, ಸ್ಕ್ವೇರ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಮಾಡಿದ್ರೆ 5 ಉಳಿಯುತ್ತೆ, P square divided by Q square ಆಗುತ್ತೆ. ಇದಕ್ಕೆ ಇಂಟು ಕ್ಯೂ ಇದ್, ಸಾರಿ, ಡಿವೈಡೆಡ್ ಬೈ ಕ್ಯೂ ಇದ್ದಿದ್ದು ಈ ಕಡೆ ಬಂದರೆ ಏನಾಗುತ್ತೆ, ಇಂಟು ಕ್ಯೂ ಆಗುತ್ತೆ. ಏನಾಗುತ್ತೆ, 5 into Q square is equal to ಈ ಕಡೆ ಪಿ ಸ್ಕ್ವೇರ್ ಬರುತ್ತೆ. ಇದನ್ನು ನಾನು ಸಮೀಕರಣ 1 ಅಂತ ತಗೋತೀನಿ. ಈಗ ನೋಡ್ರಿ, ಕ್ಯೂ ಸ್ಕ್ವೇರ್ ಇಂಟು 5 ಇದ್ದಿದ್ದು ಈ ಕಡೆ ಬಂದರೆ ಏನಾಗುತ್ತೆ, ಡಿವೈಡೆಡ್ ಬೈ 5 ಆಗುತ್ತೆ, ಪಿ ಸ್ಕ್ವೇರ್ ಡಿವೈಡೆಡ್ ಬೈ 5. ನೋಡ್ರಿ, 5 ಇದು ಪಿ ಸ್ಕ್ವೇರ್ನ ಅಪವರ್ತನವಾಗಿದೆ, 5 ಇದು ಪಿನ ಅಪವರ್ತನವಾಗಿದೆ. ನಾ ಏನು ಹೇಳಿದ್ದೆ ಇಲ್ಲಿ, ಸಹ ಅವಿಭಾಜ್ಯ ಸಂಖ್ಯೆಗಳಂದ್ರೆ ಏನು, ಎರಡು ಅವಿಭಾಜ್ಯ ಸಂಖ್ಯೆಗಳ ಸಾಮಾನ್ಯ ಅಪವರ್ತನ ಏನಾಗಿರ್ಬೇಕು, ಒಂದು ಬಿಟ್ಟು ಬೇರೆ ಆಗಿರ್ಬಾರ್ದು ಅಂತ. ಆದರೆ ಇಲ್ಲಿ ನನಗೆ 5 ಬಂದಿದೆ, ಅಂದ್ರೆ ಏನು, ಇದು ಅಭಾಗಲಬ್ಧ ಸಂಖ್ಯೆ ಅಂತ ನಾವು ಹೇಳೋದು ಬರುತ್ತೆ. ಇಲ್ಲಿ ನೋಡಿ, P is equal to 5m. ಯೂಕ್ಲಿಡ್ನ ಭಾಗಾಕಾರದ ಅನುಪ್ರಮೇಯದ ಪ್ರಕಾರ ನಾ ಏನು ಬರ್ದಿದ್ದೀನಿ, P is equal to 5m ಅಂತ ಬರ್ದಿದ್ದೀನಿ. ಯಾಕೆ ನಾ P is equal to 5m ಅಂತ ಬರ್ದಿದ್ದೀನಿ ಅಂತಂದ್ರೆ ನೋಡ್ರಿ, ಇಲ್ಲಿ P divided by 5 ಅಂತ ತಗೊಂಡಾಗ ಏನು ಬರುತ್ತೆ? ಎಂ ಅಂತ ಅನ್ನೋ ಒಂದು ಆನ್ಸರ್ ಬರುತ್ತೆ. ಇದನ್ನು ಯೂಕ್ಲಿಡ್ನ ಭಾಗಾಕಾರದ ಅನುಪ್ರಮೇಯ ಏನು ಹೇಳುತ್ತೆ? ಭಾಜ್ಯ is equal to ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಶೇಷ ಅಂತ ಹೇಳುತ್ತೆ. ಇಲ್ಲಿ ನೋಡಿ, ಭಾಜ್ಯ ಅಂದ್ರೆ ಏನು? ಪಿ ಇದೆ. ಭಾಜಕ ಏನು? 5 ಇದೆ. ಇಂಟು ಭಾಗಲಬ್ಧ ಏನು ಬಂದಿದೆ? ಎಂ ಬಂದಿದೆ. ಶೇಷ ಏನು ಬಂದಿದೆ? 0 ಬಂದಿದೆ. P is equal to 5m ಅಂತ ನಾನು ತಗೊಂಡಿದ್ದೀನಿ. ಎದ್ರ ಪ್ರಕಾರ? ಯೂಕ್ಲಿಡ್ನ ಭಾಗಾಕಾರದ ಅನುಪ್ರಮೇಯದ ಪ್ರಕಾರ. ಪಿ ಸ್ಕ್ವೇರ್ ಇದನ್ನ ಎರಡೂ ಕಡೆ ವರ್ಗಗೊಳಿಸಿದಾಗ, ಈ ಇಕ್ವೇಶನ್ ಅನ್ನ ಎರಡೂ ಕಡೆ ವರ್ಗಗೊಳಿಸಿದಾಗ ಏನಾಗುತ್ತೆ? P square is equal to 5m square. P square is equal to ಏನಾಗುತ್ತೆ? ಐದು ಐದಲೇ ಎಷ್ಟು? 25 ಎಮ್ ಸ್ಕ್ವೇರ್ ಆಗುತ್ತೆ. ಈಗ ನೋಡಿ, ಪಿ ಸ್ಕ್ವೇರ್ ಅಂದರೆ ಏನು? ಇಲ್ಲಿ ಸಮೀಕರಣ ಒಂದಿದೆ ನೋಡಿ. ಪಿ ಸ್ಕ್ವೇರ್ ಅಂದರೆ ಏನು ತಗೊಂಡಿದ್ದೀವಿ? 5 ಕ್ಯೂ ಸ್ಕ್ವೇರ್ ಅಂತ ತಗೊಂಡಿದ್ದೀವಿ. ಪಿ ಸ್ಕ್ವೇರ್ ಅಂದರೆ ಏನು? 5 ಕ್ಯೂ ಸ್ಕ್ವೇರ್ ಅಂತ ತಗೊಂಡಿದ್ದೀನಿ. Is equal to 25 m square. ಇದಕ್ಕಿದ್ದಂಗೆ 5 Q square ಈ ಕಡೆ ಇಂಟು 25 ಇದ್ದಿದ್ದು ಈ ಕಡೆ ಬಂದರೆ ಏನಾಗುತ್ತೆ? ಡಿವೈಡೆಡ್ ಬೈ 25 ಆಗುತ್ತೆ. ಈಗ ನೋಡ್ರಿ, ಐದು ಒಂದ್ಲೆ ಐದು, ಐದ್ಲೆ 25. ಏನು ಉಳೀತು ನಮಗಿಲ್ಲಿ? ಕ್ಯೂ ಸ್ಕ್ವೇರ್ ಡಿವೈಡೆಡ್ ಬೈ 5 ಅನ್ನೋದು ಉಳಿತು. Q square divided by 5 ಉಳಿತು, is equal to m square. ಈಗ ಇಲ್ಲಿ ಏನಾಯಿತು? 5 ಇದು ಕ್ಯೂ ಸ್ಕ್ವೇರ್ನ ಅಪವರ್ತನವಾಗಿದೆ, 5 ಇದು ಕ್ಯೂನ ಅಪವರ್ತನವಾಗಿದೆ. ಇಲ್ಲಿ ನಾವು ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯ ಸಂಖ್ಯೆಗಳೆಂದು ಊಹಿಸಲಾಗಿತ್ತು. ಸಹ ಅವಿಭಾಜ್ಯ ಸಂಖ್ಯೆಗಳಂತಂದ್ರೇನೆ ಅವುಗಳ ಸಾಮಾನ್ಯ ಅಪವರ್ತನ ಒಂದಾಗಿರ್ಬೇಕು. ಆದರೆ ಇಲ್ಲಿ ಸಾಮಾನ್ಯ ಅಪವರ್ತನ ಏನಾಗೈತಿ? 5 ಆಗೈತಿ. ಅಂದ್ರೆ ಏನಿದು? ಆದರೆ ಇವುಗಳಿಗೆ 5 ಸಾಮಾನ್ಯ ಅಪವರ್ತನವಾಗಿದೆ. ಆದ್ದರಿಂದ ನಮ್ಮ ಊಹೆ ತಪ್ಪಾಗಿದೆ. ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ ಹೇಳಿ ನಾವು ಹೇಳ್ಬೋದು.